ಓನೆಲ್ಲ ನೀನೆಲ್ಲ karimani mallika rahulla. So rahulla ಅನ್ನುವಂಥ ವರ್ಡು ಎಲ್ಲಾ ಕಡೆ ತುಂಬಾ ಫೇಮಸ್ ಆಗಿ ಇದೀಗ rahulla ಅವ್ರು ನಮ್ ಜೊತೆಗಿದ್ದಾರೆ. ಹಾಯ್ rahulla, ಹೇಗಿದ್ದೀರಿ?
ಹಾಯ್, ಚೆನ್ನಾಗಿದೆ ಮೇಡಮ್,
ಓಕೆ, ಎಷ್ಟು ಖುಷಿ ಇದೆ rahulla ಫೇಮಸ್ ಆಗಿರೋದು?
ತುಂಬ ಖುಷಿ.
ಓಕೆ, ಏನೋ rahulla ಏನಂತ ಹೇಳಿದ್ರೆ, ನೀವು ಫೇಮಸ್ ಆದ ನಂತರ ನಿಮಗೂ ಮತ್ತೆ ನಾಗನ್ಗೂ ಜಗಳ ಆಗಿತ್ತು ಹೋಟೆಲ್ ಅಲ್ಲಿ ಅನ್ನುವಂತ ಸಾಕಷ್ಟು ಸುದ್ದಿ ಇದೆ, ಇದ್ರ ಬಗ್ಗೆ?
ಹ್ಞೂ ಜಗಳ ಯಾವುದಿಲ್ಲ, ಸ್ವಲ್ಪ ಜಲಸಿ ಇತ್ತು, ಅದು ಆಯಿತು.
ಓಕೆ, ಯಾವ ರೀತಿ ಜಲಸಿ rahulla ಅಂದ್ರೆ?
ಯಾವ ರೀತಿ ಸ್ವಲ್ಪ ಫೇಮಸ್ ಆಗುತ್ತೆ, ಎಲ್ಲಾಗೆ ಆಗುತ್ತೆ ಬಿಡು.
ಹಾ
ಮನ್ಯಾಗ ಮನ್ಸ ಇರುತ್ತೆ, ಅವ್ರು ಫೇಮಸ್ ಆಗಿದೆ, ನಾನು ಫೇಮಸ್ ಆಗಿಲ್ಲ, ಜೊತೆಗೆ ಕೆಲಸ ಮಾಡ್ತಾಯಿದ್ದೆ, ಅದೇ ಸ್ವಲ್ಪ ಆಗುತ್ತೆ.
ಹಾ ಹಾ ಹಾ
ಆಯಿತು, ಮ್ಯಾನೇಜ್ ಆಯಿತು ಕರೆಕ್ಟಾಗಿ.
ಓಕೆ ಓಕೆ, ಮಾತಾಡ್ಕೊಂಡ್ರಿ ಇವಾಗ ಇಬ್ರು ಫ್ರೆಂಡ್ಸ್ ಆಗಿದ್ದೀರಿ,
ಹ್ಞೂ ಫ್ರೆಂಡ್ಸ್ ಆಗಿದೆ, ಅಣ್ಣ ತಮ್ಮ ಥರ ಆಗಿದೆ.
ಅಣ್ಣ ತಮ್ಮ ತರ ಇದ್ದೀರಿ.
ಹ್ಞೂ
ಓಕೆ, ಸೊ ಈ ಒಂದು ಏನಂದ್ರೆ ಒಟ್ಟಾಗಿ ಕೆಲಸ ಮಾಡ್ತಾ ಇದೀರಿ, ಸೊ ಈಗ ಫೇಮಸ್ ಆಗಿರೋದು ಖುಷಿ ಇದೆ. ಈ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ rahulla ಅನ್ನೋ ಪದದ ಅರ್ಥ ಗೊತ್ತಿತ್ತ ನಿಮ್ಗೆ? ನೀವು ಮೂಲತಃ ಹಿಂದಿ ಬಿಹಾರ್ ಅವರು ಅನ್ಸುತ್ತೆ. ಈಗ ಅರ್ಥ ರೋಡಲ್ಲಿ ಹೋಗೋರೆಲ್ಲ ಕರೆಯೋದು, ಸೆಲ್ಫಿ ತಗೊಳ್ಳೋದು ಅದೆಲ್ಲ ಮಾಡ್ತಾರ?
ಹ್ಞೂ ಮಾಡ್ತಾರೆ ಎಲ್ಲ.
ಓಕೆ, ಎಷ್ಟು ಖುಷಿ ಇದೆ?
ಖುಷಿ, ತುಂಬ ಖುಷಿ
ಓಕೆ, ಸೊ ಏನಾದ್ರು ಗಿಫ್ಟ್ ಕೊಡೋದು ಅಥವಾ ನಿಮ್ಮನ್ನ ಆಚೆ ಕರ್ಕೊಂಡು ಹೋಗೋದೆಲ್ಲ ಮಾಡ್ತಾರಾ?
ಮಾಡ್ತಾರೆ ತುಂಬ ಜನ.
ರೀಲ್ಸ್ ಮಾಡ್ಕೊಡಿ ಅಂತ ಕೇಳೋರಿದ್ದಾರ?
ಹ್ಞೂ ಹಾಂ, ಹೇಳ್ತಾರೆ.
ಓಕೆ, ಸೊ ಇಲ್ಲಿ ಕೆಲಸ ಮಾಡ್ತಿರೋದು ಎಷ್ಟು ಖುಷಿ ಇದೆ? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ನಮಗೆ ಇದು ತುಂಬ ಖುಷಿ ಇದೆ ಇಲ್ಲ ಕೆಲಸ ಮಾಡೋಕ್ಕೆ, ತುಂಬ ಇಷ್ಟ ಇದೆ, ಪ್ರೀತಿ ಇದೆ, ಅದು ಮಾಡ್ತೀನಿ ಅದು ಕೆಲಸ.
ಹ್ಮ್ ಹ್ಮ್ ಓಕೆ, ಅನ್ಕೊಂಡಿದ್ರ ಈ ಒಂದು rahulla ವರ್ಡ್ ಇಂದ ಎಷ್ಟು ಫೇಮಸ್ ಆಗ್ತೀರಿ ಅಂತ?
ಇಲ್ಲ ಯಾವ
ಓಕೆ, ನಿಮ್ ಸರ್ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ ನಿಮ್ನ?
ಹಾಂ, ಚೆನ್ನಾಗಿ ನೋಡಿ.
ಈಗ ಚಂದ್ರು ಸರ್ ಏನಿದ್ದಾರೆ, ಕೆಲವೊಂದಿಷ್ಟು ಕೆಲವ್ರು ಮಾತಾಡ್ತಾರೆ, ಚಂದ್ರು ಸರ್ ರಾಹುಲನ್ನ ಯೂಸ್ ಮಾಡ್ಕೊಂತಾ ಇದ್ದಾರೆ, ರಾಹುಲ್ ಹಂಗ್ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ರಾಹುಲನ್ಗೆ ಹಂಗ್ ರಾಹುಲನಿಂದ ದುಡ್ಡು ಮಾಡ್ತಾರೆ ಅಥವಾ ರಾಹುಲನ್ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಬರೀ ರಾಹುಲನ್ನ ಬಳಕೆ ಮಾಡ್ಕೊಂಡು ವೈರಲ್ ಆಗ್ತಿದೆ, ಫೇಮಸ್ ಆಗಿದೆ ರಾಹುಲನಿಂದ ಅನ್ನುವಂಥ ಕೆಲವೊಂದಿಷ್ಟು ಮಾತುಗಳು.
ಆ ಥರ ಇಲ್ಲ.
ಆದ್ರೆ ರಾಹುಲನ್ಗೆ ಸರಿಯಾಗಿ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥ ಒಂದಿಷ್ಟು ಮಾತುಗಳಿದೆ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಈ ಇದು ಈ ಥರ ಯಾವುದೂ ಇಲ್ಲ, ಚೆನ್ನಾಗಿ ನೋಡ್ತಾ ಇದೆ, ನಾನು ಕೆಲಸ ಮಾಡ್ತಾಯಿದ್ದೆ.
ಹಾ ಹಾ
ಬೇರೆ ಎಲ್ಲ ಹಾಗೆ ಸ್ವಲ್ಪ ಕಣ್ಣೈತೆ ಆ ಥರ
ಹಾ ಆದ್ರೆ ಬೇರೆ ಹೋಟೆಲ್ ಅವರು ನಮ್ಮಲ್ಲಿಗೆ ಬನ್ನಿ ಅಂತ ಕರ್ದಿರೋದಿದ್ಯಾ?
ಕರೆದ್ರೆ ನಾನು ನಾನು ಹೋಗಲ್ಲ.
ಹೋಗಲ್ಲ.
ಇಲ್ಲ, ನನಗೆ ಇದೇ ಇಷ್ಟ ಆಯಿತು, ಇಲ್ಲೇ ಇಷ್ಟ ಆಯಿತು.
ಯಾಕೆ? ಚೆನ್ನಾಗಿ ನೋಡ್ಕೊಳ್ತಾರೆ ಚಂದ್ರು ಅವರು.
ಹ್ಞೂ ಹಾಂ, ಬೇರೆ ಕಡೆ ಯಾವುದೂ ಸಿಕ್ಕಲ್ಲ ನನ್ನ ಬಾಸ್ ಈ ಥರ.
ಹಾ, ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ ಚಂದ್ರು ಅವರು?
ಇದು ಪ್ರೀತಿ ಐತೆ, ವಿಶ್ವಾಸ, ಪ್ರೀತಿ ವಿಶ್ವಾಸ ಎಲ್ಲ ಇದೆ. ಹ್ಞೂ
ಓಕೆ, ಏನ್ ಹೇಳ್ತಾರೆ ಈ ವೈರಲ್ ಫೇಮಸ್ ಆದ್ಮೇಲೆ, ಸಾಂಗ್ ಫೇಮಸ್ ಆದ್ಮೇಲೆ ನಿಮಗೆ ಏನ್ ಹೇಳಿದ್ರು?
ಏನೇ
ಏನ್ ಹೇಳಿದ್ರು?
ತುಂಬ ಖುಷಿ ಆಯಿತು ಅವರಿಗೆ ಸ್ವಲ್ಪ, ನನಗೂ.
ಹಾ ಹಾ ಓಕೆ, ಸೊ ಇಲ್ಲಿ ಕೆಲಸ ಮಾಡ್ತಿರೋದು ಖುಷಿ ಇದೆ, ಯಾವುದೇ ಮನಸ್ತಾಪ ಇಲ್ಲ,
ಹ್ಞೂ, ತಪ್ಪಿಲ್ಲ, ತುಂಬ ಖುಷಿ ಇದೆ ನನಗೆ.
ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾಂ, ಚೆನ್ನಾಗಿ ನೋಡ್ಕೊ.
ಓಕೆ rahulla, ಆ ರೀಲ್ಸ್ ನೀವು ಒಂದೆರಡು ಲೈನ್ ಹಾಡ್ಬೋದಾ?
ಓಕೆ,
ಒಂದೆರಡು ಲೈನ್
ಇಲ್ಲ ಏನು ಹೇಳ್ಬೇಕು ನಾನು?
ಈಗ ಹುಡುಗಿರೆಲ್ಲ karimani mallika rahulla rahulla ಅನ್ಬೇಕಾದ್ರೆ ನಿಮಗೆ ಏನ್ ಅನ್ಸುತ್ತೆ?
ಏನು ಅನಿಸ್ಬೇಕು, ಖುಷಿ ಆಗ್ತದೆ.
ಆದ್ರೆ ಎಲ್ಲರಿಗೂ ನೀವೇ ಆ, ಹ- ಹ- ಗಂಡ ಅನ್ನುವಂತ ಒಂದು ಮೀನಿಂಗ್ ಅನ್ನ ಕೊಡತ್ತೆ ಆ ಲೈನು. ನಿಮಗೆ ಇದು ಮುಜುಗರ ತರುತ್ತಾ ಅಥವಾ ಏನಾದ್ರೂ ಎಂಬ್ಯಾರಸ್ ಫೀಲ್ ಮಾಡ್ಸುತ್ತಾ, ಏನ್ ಅನ್ಸುತ್ತೆ?
ಎಂಬಾರಸ್ ಇಲ್ಲ, ತುಂಬ ಖುಷಿ ಆಗ್ತದೆ ಎಲ್ಲ.
ಹುಡುಗಿರೆಲ್ಲ ಕರೀತಾರೆ ಅಂತ.
ಆ, ಖುಷಿ ಆಗಬೇಕು ಏನಂತ.
ಓಕೆ, ಯಾರಾದ್ರೂ ಆಕ್ವರ್ಡ್ ಮೂಮೆಂಟ್ ಹುಡುಗಿರ್ ಕರ್ದಿರೋದಿದ್ಯಾ ನಿಮ್ಮನ್ನ?
ಇಲ್ಲ.